Sir, ಈಗ ಪಕ್ಷದಿಂದ ಉಚ್ಚಾಟನೆ ಆಗಿರೋ ಯತ್ನಾಳ್ ಅವರನ್ನ ಮತ್ತೆ ಪಕ್ಷಕ್ಕೆ ಸೇರಿಸ್ಕೊಬೇಕು ಅಂತ ಮೀಟಿಂಗ್ ಆಗಿದೆಯಂತೆ, ಹೌದಾ?
ಗೊತ್ತಿಲ್ಲ, ನಾನು ಡೆಲ್ಲಿಯಲ್ಲಿದ್ದೆ, ನಿನ್ನೆ ತಾನೇ ಬಂದೆ.
ಯತ್ನಾಳ್ ಅವರೇ ಹೇಳಿದ್ದಾರೆ.
ಬೆಳಗಾವಿನ ವಿಷಯ ನನಗೆ ಗೊತ್ತಿಲ್ಲ, ಡೆಲ್ಲಿ ವಿಷಯ ಕೇಳಿದ್ರೆ ಹೇಳ್ತೀನಿ.
ಸರ್, ಈಗ ಲೋಕಸಭಾ ಎಲೆಕ್ಷನ್ ಟೈಮಲ್ಲಿ ನಾಲ್ಕು ಪಾಯಿಂಟ್ ಎಂಟು ಕೋಟಿ ಹಣ ಜಪ್ತಿ ಮಾಡಿ ಪ್ರಕರಣ
ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಗ್ಗೆ
ಎಲ್ಲಿ
ದಾಖಲಿಸಿದ್ರು. ಲೋಕಸಭಾ ಎಲೆಕ್ಷನ್ ಟೈಮಲ್ಲಿ ನಾಲ್ಕು ಪಾಯಿಂಟ್ ಎಂಟು ಕೋಟಿ ಹಣ ಜಪ್ತಿ ಮಾಡಿ ಪ್ರಕರಣ ದಾಖಲಿಸಿದಂತಹ ಪ್ರಕರಣವನ್ನ ಈಗ ಹೈಕೋರ್ಟ್ ರದ್ದುಪಡಿಸಿದೆ. ಅದಕ್ಕೇನು ಹೇಳ್ತೀರಾ?
ಅದು ಆಯ್ತಲ್ಲಪ್ಪ, ಅದು ಬಹಳ ಒಂದು ತಿಂಗಳ ಮೇಲೆ ಆಗೋಯ್ತಲ್ಲ ರದ್ದುಪಡಿಸಿ. ಅದರಲ್ಲಿ ಯಾವುದೂ ನ್ಯಾಯ ಅವತ್ತೇ ನಾನು ಹೇಳಿದ್ದೆ. ಅದು ಪಾಪ ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿರುವಂಥ ಹಣನ ಅವ್ರು ಬಂದು ತೆಗೆದುಕೊಂಡು ಹೋದ್ರೆ ಅದನ್ನ ಯಾವುದೂ ಕೂಡ ಕಾನೂನು ರೀತಿಯಲ್ಲಿ ಮಾಡಿರಲಿಲ್ಲ ಮತ್ತು ಅದು ನಮ್ಮ ಹಿರಿಯ ನಾಯಕರಿಗೆ ಸೇರಿದಂಥ ಹಣ ಆಗಿತ್ತು. ಹಾಗಾಗಿ ಕೋರ್ಟು ರದ್ದು ಮಾಡಿದ್ದಾರೆ.
ಚಿಕ್ಕಬಳ್ಳಾಪುರ
ಅದಕ್ಕೂ ಯಾವುದೂ ಚುನಾವಣೆಗೂ ಸಂಬಂಧನೇ ಇಲ್ಲ.
ಚಿಕ್ಕಬಳ್ಳಾಪುರ ಕ್ಷೇತ್ರದ ಏನಾದ್ರು ಯಾವ
ಯಾರೋ ಕಿಡಿಗೇಡಿಗಳು ಆ, ಅನವಶ್ಯಕವಾಗಿ ಅದರ ಬಗ್ಗೆ ಒಂದು ದೂರನ್ನ ಕೊಟ್ಟು ಆ ಥರ ಮಾಡಿದ್ದಾರೆ. ಅವರಿಗೆ ಶಾಸ್ತಿ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ.
ಚಿಕ್ಕಬಳ್ಳಾಪುರ ಕ್ಷೇತ್ರದ ಯಾವ ವಿಚಾರಗಳು ಚರ್ಚೆ ಆಗ್ಬೋದು ಸರ್?
ಚಿಕ್ಕಬಳ್ಳಾಪುರದ
ಕ್ಷೇತ್ರದ ಯಾವ ವಿಚಾರಗಳು ಸದನದಲ್ಲಿ ಚರ್ಚೆ ಆಗ್ಬೋದು?
ಸದನದ ಸರ್,
ಸಮಸ್ಯೆ.
ಸದನದಲ್ಲಿ ಈಗಾಗಲೇ ತಾವು ನೋಡಿರ್ಬೋದು, ಈಗಾಗಲೇ ನಾನು ಪುಷ್ಪ ಮಂಡಳಿಯನ್ನ ಸ್ಥಾಪನೆ ಮಾಡಬೇಕು, ಅಂದ್ರೆ ಫ್ಲೋರಿಕಲ್ಚರ್ ಬೋರ್ಡ್ ಅನ್ನ ಸ್ಥಾಪನೆ ಮಾಡಬೇಕು ಅಂತ ನಾನು ಪ್ರೈವೇಟ್ ಬಿಲ್ಲನ್ನೇ ತಂದಿದ್ದೀನಿ.
ಚಳಿಗಾಲದ ಅಧಿವೇಶನದಲ್ಲಿ.
ಎರಡನೇದು ವೆಟರ್ನರಿ ವೆಟರ್ನರಿ ಬೋರ್ಡ್ ಅನ್ನ ಕೂಡ ಅದಕ್ಕೆ ಶಕ್ತಿ ಕೊಡಬೇಕು. ಯಾಕೆಂದ್ರೆ ನಮ್ಮಲ್ಲಿ ಹಾಲು ಉತ್ಪಾದನೆ ಬಹಳಷ್ಟು ಆಗ್ತಾ ಇದೆ. ಹೈನುಗಾರಿಕೆಗೆ ಒತ್ತನ್ನು ಕೊಡಬೇಕು. ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ನಮ್ಮ ರೈತರಿಗೆ ಇನ್ಶೂರೆನ್ಸ್ ಇರಬೇಕು, ಲೈಫ್ ಇನ್ಶೂರೆನ್ಸ್ ಇರಬೇಕು. ಈ ತರ ಅನೇಕ ವಿಷಯಗಳನ್ನ ಇಟ್ಕೊಂಡು ಪ್ರೈವೇಟ್ ಬಿಲ್ಲನ್ನ ಎರಡು ಬಿಲ್ಸ್ ಅನ್ನ ತಂದಿದ್ದೀನಿ. ಇದರ ಜೊತೆಗೆ ಪ್ರವಾಸೋದ್ಯಮ ಒಂದು ಕ್ಷೇತ್ರದಲ್ಲಿ ಏನೀಗಾಗಲೇ ನಮ್ಮ ಯೋಜನೆ ಇದೆ, ಆ ಈ ಕೇಂದ್ರದ ಯೋಜನೆಯಲ್ಲಿ ಕೂಡ ಮಾಡಲಿಕ್ಕೆ ಕೂಡ ಕೈಗೆತ್ತಿಕೊಳ್ಳುವಂಥದ್ದು ಆಗ್ತಾ ಇದೆ. Peripheral ring roads peripheral ring roads ಮತ್ತು ನಮ್ಮ ರೈಲ್ವೆ ನೆಟ್ವರ್ಕ್ ಏನಿದೆ ಈ ಭಾಗದಲ್ಲಿ, ಆ ಎಲ್ಲ ರೈಲ್ವೆ ನೆಟ್ವರ್ಕು ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಇದಕ್ಕೆ ವೇಗವನ್ನು ಕೊಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ನೀರಾವರಿಗೆ ಕೂಡ ಆದ್ಯತೆಯನ್ನು ಕೊಡಬೇಕು ನಮ್ಮ ಭಾಗದಲ್ಲಿ ಅಂತ ಕೂಡ ನಾನು ಈಗಾಗಲೇ ಸದನದಲ್ಲಿ ಪ್ರಸ್ತಾವನೆಯನ್ನು ಮಾಡಿದ್ದೀನಿ.